ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತು ಏನು ಮಾಡಕತ್ತೀವಪ್ಪ, ಇವತ್ತಿನ ವಿಡಿಯೋದೊಳಗೆ ಏನೈತಿ ಸ್ಪೆಷಾಲಿಟಿ ಅಂತಂದ್ರೆ, ಇವರು ಅಜ್ಜಿಗಳು ನೋಡ್ರಿ. ಅಜ್ಜಿಗಳು ಜೋಳ ಅವರು ಅವಾಗೆಲ್ಲ ನುಚ್ಚು ಉಂಡರಂತ್ರಿ. ಬಾನ ನುಚ್ಚು ಊಟ ಮಾಡಿದ ಜೀವ ಅದು. ಇವಾಗಿದ್ರೆ ಅವ್ರಿಗೆ ನುಚ್ಚು ಉಣ್ಣಂಗಾಗೈತಂತ ನಮ್ಮ ಅತ್ತೆಯರಿಗೆ. ಇವರು ನಮ್ಮ ಅತ್ತೆಯರು, ಇವರು ನಮ್ಮ ಅಜ್ಜಿ, ಅಂದರೆ ನಮ್ಮ ಮನೆ ಹತ್ತಿರ ಇರುವಂಥ ಅಜ್ಜಿಯರು. ಇವಾಗ ಇಬ್ಬರು ಸೇರಿಬಿಟ್ಟು ಜೋಳ ಹೊಡಿತಾರಂತ್ರಿ. ಅವ್ರಿಗೆ ನುಚ್ಚು ಉಣ್ಣಂಗಾಗೈತೆ ಅಂತ ಜೋಳದ ನುಚ್ಚು. ಹಿಂಗಾಗಿ ನಾ ಜೋಳ ಹೊಡಿತಾರೆ ನೋಡ್ರಿ. ನಿಮ್ಮ ಹೆಸ್ರೇನು ಯಮ್ಮ?
ಬಸಮ್ಮ.
ನಿಮ್ಮ ಹೆಸ್ರೇನಮ್ಮ?
ಬಸಮ್ಮ.
ಬಸಮ್ಮ. ನಿಮ್ಮ ಹೆಸರು?
ನನ್ನ ಹೆಸರು ಸರಸ್ವತಿ.
ಸರಸ್ವತಿ. ನೀವು ಅನ್ನ ಊಟ ಮಾಡಿಲ್ಲ ಅವಾಗ? ಅನ್ನ ಇರ್ತೈತೆ ಇಲ್ಲ ನಿಮ್ಮ ಜೀವನದೊಳಗೆ ಅವಾಗ ಆಗಿನ ಕಾಲದಾಗ?
ಮತ್ತು ಅವಾಗ ಏ ಅನ್ನ ಇದ್ದಿದ್ದಿಲ್ಲ ರೀ.
ಅನ್ನ ಇದ್ದಿದ್ದಿಲ್ಲ.
ಹಾಂ.
ಅನ್ನ ಇದ್ದಿಲ್ಲ. ಸಜ್ಜಿ ಕುಟ್ಟಿ ಸಂಗ್ಟಿ ಮಾಡೋದು, ಜೋಳ ಹೊಡ್ದು ನುಚ್ಚು ಮಾಡೋದು,
ನೋಡ್ತು ಹ್ಞೂ.
ಹ್ಞೂ
ಹಿಂಗೆ ಮಾಡೀವಿ ನೋಡಿ.
ಅದಕ್ಕೆ ಈ ಸದ್ ನಿಮಗೆ ಉಣ್ಣಂಗಾಗೈತಿ, ಅದಕ್ಕೆ ನುಚ್ಚು ಉಣ್ಬೇಕಂತೇಳಿ ಜೋಳ ಹೊಡ್ಯಾಕತ್ತೀರಿ.
ಹ್ಞೂ ರೀ.
ಹ್ಞೂ, ಹೊಡೀರಿ ಅಂದ್ರೆ ನೋಡಿರಿ. ಹಾಗೆ ಪದನೂ ಹಾಡ್ಬೇಕು ನೋಡ್ರಿ.
ಹಾಂ ಹಾಂ ರೀ.
ಹ್ಞೂ.
ಅವಾಗೆಲ್ಲ ನೀವು ಹ್ಯಾಂಗೆ ಹಾಡ್ತಿದ್ರಿ ಹಾಡ್ರಿ.
ಹ್ಞೂ.
ಬೀಸನು ಬಾ ತಂಗಿ ನಾವು ಈ ಚೆನ್ನಗೂಡ, ಬಿಸಿ ನೋಡನು ಬಾರೆ ಕಾಶಿ ರಾಮೇಶ್ವರನ. ಬೀಸನು ಬಾ ತಂಗಿ ನಾವು ಈ ಚೆನ್ನಗೂಡ, ಬೀಸನು ಬಾ ತಂಗಿ ನಾವು ಈ ಚೆನ್ನಗೂಡ, ಬಿಸಿ ನೋಡನು ಬಾರೆ ಕಾಶಿ ರಾಮೇಶ್ವರನ.
ತಂಗಿ
ಬೀಸನು ಬಾ ತಂಗಿ ನಾವು ಈ ಚೆನ್ನಗೂಡ.
ತಂಗಿ
ಮನ ಎಂಬ ಮರದ ಒಳಗ ತನು ಎಂಬ ಧಾನ್ಯವ ಹಾಕೆ, ಮನ ಎಂಬ ಮರದ ಒಳಗ ತನು ಎಂಬ ಧಾನ್ಯವ ಹಾಕೆ, ಕಸಟೆಂಬ ಜಲ್ಲುಡಿ ಹಿಡಿದು ಕಡಿಗೆ ಮಾಡಬೇಕ.
ಎಂಬ ತನ ಎಂಬ ತಾಗೆ ಕಂದ
ಬೀಸನು ಬಾ ತಂಗಿ ನಾವು ಈ ಚೆನ್ನಗೂಡ, ಬೀಸನು ಬಾ ತಂಗಿ ನಾವು ಈ ಚೆನ್ನಗೂಡ.
ತಂಗಿ ತಂಗಿ ಕೂಡ
ಬಿಸಿ ನೋಡನು ಬಾರೆ ಕಾಶಿ ಸುರ್ನ ಬಿಸಿ ನೋಡನು ಬರೆ ಕಾಶಿ ರಾಮೇಶ್ವರನ ಬೀಸನು ಬಾ ತಂಗಿ ನವನಿ ಚೆನ್ನಗೂಡ ಬೀಸನು ಬಾ ತಂಗಿ ನವನಿ ಚೆನ್ನಗೂಡ ಚೆನ್ನಗೂಡ ಬಿಸಿ ನೋಡನು ಬರೆ ಕಾಶಿ ರಾಮೇಶ್ವರನ ಬಿಸಿ ಮನ ಎಂಬ ಮರದೊಳಗ ತನು ಎಂಬ ಧಾನ್ಯವ ಹಾಕಿ ಕಸಟೆಂಬ ಜಲ್ಲುಡಿ ಹಿಡಿದು ಕಡಿಗೆ ಮಾಡಬೇಗ ಬೀಸನು ಬಾ ತಂಗಿ ನವನಿ ಚೆನ್ನಗೂಡ ಬೀಸನು ಬಾ ತಂಗಿ ನವನಿ ಚೆನ್ನಗೂಡ.
ತಂಗೆ ನಾನೇ ತಂಗೆ ನಾನೇ ತಂಗೆ ತಂಗೆ ನಾನೇ
ಹಂಗ ನೋಡ್ರಿ ಸ್ನೇಹಿತರ, ಇಲ್ಲಿ ಇಲ್ಲಿ ನಮ್ಮ ಮನ್ಯಾಗ ಬೀಸೋದ್ ನಡ್ದೈತಿ, ಇಲ್ಲಿ ಮಳಿ ಬರೋದ್ ನಡ್ದೈತಿ ನೋಡ್ರಿ. ಮಳಿ ಬರಾಕತೈತಿ ನೋಡ್ರಿ, ಮಳಿ ನೋಡ್ರಿ ಹೆಂಗೈತ್ರಿ. ಅಲ್ಲಿ ಒಳಗೆ ಕುತ್ಕೊಂಡು ಪದ ಹೇಳ್ತಾ ಬೀಸ್ತಾ ಇದ್ದಾರ ಜೋಳನ, ಇಲ್ಲಿದ್ರ ಮಳಿ.
ಮಾಡಿಸ್ಲಾಕ ಹಾಕಿನಿ ಮುಡಗೋಳೆ ಕೇಳ ನನ್ನ ಮಾತೆ, ಮಾಡಿಸ್ಲಾಕ ಹಾಕಿನಿ ಮುಡಗೋಳೆ ಕೇಳು ನನ್ನ ಮಾತೆ. ಸುತ್ತಲಾಕ ಹಾಕಿನಿ ಸುರಪುರೇ ಕೇಳು ನನ್ನ ಮಾತೆ.
ಆಯ್ತು ನೋಡ್ರಿ, ಸ್ವಲ್ಪ ಒಂದು ಗ್ಲಾಸ್ ತೊಗೊಂಡಿದ್ರು ಅವರು. ಒಂದು ಗ್ಲಾಸ್ ಅಂದ್ರೆ ಒಂದು ಕಿತ್ನ ನಮ್ಮ ಕಡೆ ಲೆಕ್ಕ ಅಂದ್ರೆ ಒಂದು ಕಿತ್ನ ತೊಗೊಂಡಿದ್ರು.
ನಾವು ಕಲ್ಲಿ ಕುಂತೀವಿ ಮಳೆ ಬಂತು
ಮಳಿ ಹಾಂ ಹೆಂಗಂದ್ ನೋಡಿ ಮಳಿ, ನೀವು ಬೀಸೋದಕ್ಕೆ ಅಲ್ಲಿ ಮಳಿ ಬರೋದಕ್ಕೆ.
ನೋಡ್ದೆ ಹಾಂ ನೋಡ್ದೆ ನಮ್ದು ಹೆಂಗೆ
ಹಾಂ ಹಾಂ, ಮತ್ತು ನೀವು ಆಗಿನ ಕಾಲ್ದಾಗ ಈ ಥರ ಎಲ್ಲ ಮಾಡ್ಯಾರ, ಈ ಸದ್ಯ ಇಲ್ಲಲ್ಲ, ಅದಕ್ಕಾಗಿ ಮಳೆ ಬರಾಕತ್ತೈತಿ ಈ ಸದ್ದ.
ಮತ್ತು ಹ್ಞೂ
ಈಗ ಸದ್ದ ನೀವು ಬೀಸ್ತಿರಲ್ಲ, ಬೀಸಿದ್ರಲ್ಲ ಈಗ ಮೊದ್ಲಿಂದೆಲ್ಲ ನೆನಪು ಬಂತ ನಿಮ್ಗೆ?
ಹ್ಞೂ ಹ್ಞೂ ಬಂತು ರೀ.
ಹೆಂಗೆ ಅನ್ನಿಸ್ತು? ಅದೇ ಅವಾಗಿಂದ ಚಲೋನ, ಈ ಸದ್ಯ ಗಿರಣಿ ಒಳಗೆ ಕರೆಂಟಿನ ಗಿರಣಿ ಒಳಗೆ ಬೀಸಿ ಮಾಡೋದು ಚಲೋನ?
ರೀ ಅವಾಗಿನ ಕಾಲನೇ ಚಲೋ ಅದು, ನಮ್ಮ ಕಾಲನೇ ಚಲೋ ರೀ.
ಅವಾಗಿನ ಕಾಲ ನಿಮ್ಮ ಕಾಲ ಹೆಂಗೆ ಅಮ್ಮ?
ಹ್ಞೂ ನಮ್ಮ ಕಾಲ್ದಾಗ ನೋಡಿರಿ, ಅವಾಗ ಕಲ್ಲಿಗೆ ಕುಂತು ಬೀಸಬೇಕು.
ಹ್ಞೂ
ಗಳೆ ವಾರ ರಾತ್ರಿ ತನಕ ಹೊಲಕ್ಕೆ ಹೋಗಿ ಎಡೆ ಗಳೆ ಗಾಡಿ ಹೊಡ್ದು ಅವ್ರು ಗಂಡಸ್ರು ಮೇವು ತರ್ಬೇಕು, ಕತ್ತರಿಸ್ಬೇಕು, ನಾವು ಕಲ್ಲಿಗೆ ಕುಂದಿರ್ಬೇಕು.
ಹ್ಞೂ
ನಾವು ಬೀಸಬೇಕು, ಬೀಸಿ ರೊಟ್ಟಿ ಮಾಡಿ ಮಾಡಿ ಉಳ್ಳಾಕ ಕೊಟ್ಟಾಗ ಉಂಡ್ಕೆ ಮಕ್ಕೋಬೇಕು ರೀ ಅವ್ರು.
ಹ್ಞೂ
ಮತ್ತು ನಸಿನ್ಯಾಗ ಎದ್ದು ಹೆಂಡಿ ಬಳ್ದು ಎತ್ಗಳಿಗೆ ಹೊಟ್ಟು ಹಾಕಿ ಅವ್ರಿಗೆ ಗಳೆ ಸಾಮಾನು ಹೆಗ್ಲಿಗೆ ಹಾಕಿ ಕಳ್ಸ್ಬೇಕು ರೀ.
ಹ್ಞೂ ಹ್ಞೂ
ಆಗಿಂದ ಹಾಲ ಹೈನ ಹಾಂ ಊಟ ಮಾಡೋದು ಆಗಿಂದೇ ಚಲೋ.
ಹಾಂ, ಐನ. ಹಾಂ ಹಾಂ ಹಾಲು ಮೊಸರು ಉಣೋದು.
ಅಡೇನು ಪುಂಡಿ ಪಲ್ಯ ತರೋದು, ಪಲ್ಯ ಮಾಡೋದು, ಇದನ್ನೆಲ್ಲ ಚಲೋ.
ಹ್ಞೂ ಹ್ಞೂ
ಈಗಿಂದ ಏನು ರೀ, ಈಗ ಯಾವುದು ಇದು ಇಲ್ಲ. ಈಗ ಆಗಿನ ತಿಂದ್ರೂ ಕ ಮನ್ಷ್ಯಕ್ಕೆ ರೋಗ ಇದ್ದಿದ್ದಿಲ್ಲ, ಜಡ್ಡು ಇದ್ದಿದ್ದಿಲ್ಲ, ಜಪತ್ ಇದ್ದಿದ್ದಿಲ್ಲ, ಏನೂ ಇದ್ದಿದ್ದಿಲ್ಲ, ದವಾಖಾನೆ ಇದ್ದಿದ್ದಿಲ್ಲ. ಅದೇ ಉಂಡು ತಿಂದು ಕಲ್ಲಿನಂಗೆ ದುಡಿದು ಮತ್ತು ಮನ್ಯಾಗ ಬಂದು ಬೀಸೋದು.
ಅವಾಗ ನೀವು ಹಿಂಗೆ ಕಲ್ಲಾಗ ಬೀಸೆ ಮಾಡ್ತಿದ್ರನ್ ರೊಟ್ಟಿ ಅದು?
ಹಾಂ, ಕಲ್ಲಾಗ ಬೀಸೇ ಮಾಡೋದು ರೀ. ಈಗ ಕಲ್ಲಾಗ ನುಚ್ಚು ಹೊಡೆದು ನುಚ್ಚು ಮಾಡೋದು, ಸಜ್ಜಿ ಏನದ ಒಳ ಕುಟ್ಟಿ ಸಂಗಟಿ ಮಾಡೋದು, ಸುಡೋದು ನುಚ್ಚಿನ್ಯಾಗ.
ಈ ಕಡೆ. ಹ್ಞೂ
ಅವಾಗ ಬೆಲ್ಲನೂ ಎಲ್ಲ ಸಸ್ತ ಇರ್ತಿತ್ತು. ಇಟ್ಟು ಹುಣ್ಸೆ ಹಿಂಡಿ, ಉಪ್ಪಿನಕಾಯಿ ಇಂಥದ್ದು ಹಚ್ಕೊಂಡು ಊಟ ಮಾಡ್ತಿದ್ರು.
ಹ್ಞೂ
ಸಸ್ತ ಬೆಲ್ಲ ಇದ್ದರು ರೊಕ್ಕ ಉಡ್ತಿದ್ದಿಲ್ಲ. ಅವಾಗ ಕಾಳು ಕಡಿ ರಗಡ ರೊಕ್ಕ ಇದ್ದಿದ್ದಿಲ್ಲ.
ಹ್ಞೂ
ಈಗ ಗೋಧಿ ಕಲ್ಲಾಗ ಬೀಸೋದು, ತ ಹುಗ್ಗಿ ಕು ಕಲ್ಲಾಗ ಒಳ ಕುಟ್ಟಿ ಹುಗ್ಗಿ ಮಾಡೋದು, ಕಲ್ಲಾಗೆ ಬೀಸಿ ಚಪಾತಿ ಮಾಡೋದು, ಹೋಳಿಗೆ ಮಾಡೋದು.
ಅಂದ್ರೆ ಅವಾಗ ಗಿರಣಿ ಅದು ಇದ್ದಿದ್ದಿಲ್ಲ ಅವಾಗ?
ಅವಾಗ ಗಿರಣಿನೇ ಗಿರಣಿನೇ ಇದ್ದಿದ್ದಿಲ್ಲ ಅವಾಗ,
ಹ್ಞೂ ಹ್ಞೂ
ಇದ್ದಿದ್ದಿಲ್ಲ.
ಒಟ್ಟು ಗಿರಣಿನೇ ಇದ್ದಿದ್ದಿಲ್ಲ.
ಎಷ್ಟಂತ ಕು ಬೀಸ್ತಿದ್ರಿ ನೀವು?
ಈ ಹಂಗೆ ಬಿ ನಾಲ್ಕು ಸೇರು ಐದು ಸೇರು
ಎಷ್ಟಂತ ಬೀಸ್ತಿದ್ರಿ?
ಹಾಂ, ನಾಲ್ಕು ಸೇರು ಐದು ಸೇರು ಬೆಳಗಾನ ಈ ಕಡೆ ದಿನಾ ಮನ್ಯಾಗ ಹತ್ತು ಸೇರು ಕರ್ತಿದ್ದರು.
ಬೀಸೋದು. ಹ್ಞೂ
ಈ ಕಡೆ ಬೀಸೋದು, ಕಡೆ ರೊಟ್ಟಿ ಹಂಚಿಡೋದು, ರೊಟ್ಟಿ ಮಾಡೋದು ಕಲ್ಲಂದೆ ಮಣ್ಣು ಹಂಚಿನ್ಯಾಗ ರೊಟ್ಟಿ ಮಾಡ್ಯಾರ.
ಆ ಕಡೆ ರೊಟ್ಟಿ ಅಂತ ಇಡೋದು. ಹಾಂ, ನೀರು ಹ್ಞೂ
ಮಣ್ಣಿನ ಹಂಚ?
ಹಾಂ, ಮಣ್ಣಿನ ಹಂಚ.
ಮಣ್ಣಿನಂತ ಮಣ್ಣಿನ ಗಡಿಗ್ಯಾಗ
ಹ್ಞೂ
ಹಾಂ,
ಅಡ್ಗೆ.
ಹ್ಞೂ
ಮಣ್ಣಿನ ಗಡಿಗ್ಯಾಗ ನುಚ್ಚ, ಮಣ್ಣಿನ ಗಡಿಗ್ಯಾಗೆ ಕಾಳು ಕಡಿ ಕುದ್ಸೋದು, ಮಜ್ಜಿಗೆ ಮಾಡೋದು, ಹಾಲು ಕಾಸೋದು, ಎಲ್ಲ ಅಷ್ಟು ಮಣ್ಣಿನ ಗಡಿಗೆನೇ.
ಹಾಂ, ಈಗ
ಅವಾಗ ಏನು ಗಿಲಾಟಿ ಅನ್ನೋದು ಇದ್ದಿದ್ದಿಲ್ಲ, ತಾಮ್ರ ಇದ್ದಿದ್ದಿಲ್ಲ, ಹಿತ್ತಾಳೆ ಇದ್ದಿದ್ದಿಲ್ಲ.
ಆಯಿತು ಅಡಕಲ ಈಗೇನವ ಅಡಕಲ.
ಅವಾಗೆಲ್ಲ ಬಾಂಡೆ ಇದ್ದಿದ್ದಿಲ್ಲ, ಬರೇ ಮಣ್ಣಿನ ಗಡಿಗೆನೇ, ಅದ್ರಾಗೆ ಅಡ್ಗೆ ಮಾಡೋದು.
ಹ್ಞೂ ಐದು ಅಡಕಲು ಇಡ್ಬೇಕು ರೀ. ಐದು ಅಡಕಲು ಇಡ್ಬೇಕು, ಪೂಜೆ ಮಾಡಬೇಕು.
ಹ್ಞೂ ಹ್ಞೂ
ಹ್ಞೂ
ದೇವರ ದಿಂಡ್ರು ಮಾಡಿದ್ರೆ ಒಂಬತ್ತು ಗಡ್ಗೆ ತರಬೇಕು, ಬಾನ ಮಾಡಬೇಕು,
ಹ್ಞೂ
ಹ್ಞೂ
ಕುಟ್ಟಿ
ಹ್ಞೂ
ಹ್ಞೂ
ಕಿಚಡಿ ಮಾಡಬೇಕು ದೇವ್ರಿಗೆ.
ಹ್ಞೂ
ಅದನ್ನೇ ಪರ್ಯಾಣದಾಗ ಊಟಕ್ಕೆ ಕೊಡೋದು, ಗಡಿಗ್ಯಾಗ ಅಡ್ಗೆ ಮಾಡೋದು.
ಹಾಂ
ಹ್ಞೂ
ಅವಾಗ ಒಂದು ಸಾಮಾನು ಇದ್ದಿದ್ದಿಲ್ಲ.
ಹ್ಞೂ
ಹ್ಞೂ ನೀವು ಹಬ್ಬ ಹರಿದಿನ ಬಂದ್ರೆ ಹೆಂಗೆ ಮಾಡ್ತಿದ್ರಿ?
ಇಂಥವು. ಹಬ್ಬ ದಿನ ಹಬ್ಬ ಬಂದ್ರೂ ಬ್ಯಾಳೆ ಗಡಿಗ್ಯಾಗ ಬಸಿಯೋದು, ಗಡಿಗ್ಯಾಗ ಬಸಿಯೋದು, ಒಳಗೆ ರುಬ್ಬೋದು.
ಹ್ಞೂ ಹ್ಞೂ
ಹಾಂ, ಒಳ್ಯಾಗ ರುಬ್ಬೋದು.
ಹಾಂ, ಆಯಿತು.
ಹಾಂ, ಹೋಳಿ.
ಮಣ್ಣು ಹಂಚಿನಾಗ ಹೋಳ್ಗೆ ಮಾಡೋದು ಎಣ್ಣೆ ಹಚ್ಚಿ.
ಹಾಂ ಹಾಂ ಹಾಂ.
ಮಣ್ಣಿನ ಹಂಚಿನಾಗ?
ಮಣ್ಣಿನ ಹಂಚಿನಾಗ.
ಅವಾಗೆಲ್ಲ ಮಣ್ಣಿನ ಹಂಚಿರ್ತಿದ್ವಾ?
ಹಾಂ, ಮಣ್ಣಿನಂಚೆ ಮಣ್ಣಿನಂಚೆ.
ಹ್ಞೂ
ಮತ್ತೇನು ಯಾವಾಗ ನೋಡಿದ್ರು ಅದ್ರಾಗ ಅಡ್ಗೆ.
ಹ್ಞೂ ಹೌದು.
ರೋಗ ಇದ್ದಿದ್ದಿಲ್ಲ, ಏನಿಲ್ಲ. ಈಗೇನದ್ರಿ, ಸಣ್ಣವಕ್ಕೂ ರೋಗನೇ, ದೊಡ್ಡವಕ್ಕೂ
ಹ್ಞೂ
ಹ್ಞೂ.
ರೋಗನೇ. ಕಂತದ್ದು ಬಂತು, ಕಿಂತದ್ದು ಬಂತು, ಹಾಂ, ಸುಡ್ಗಾಡು ಸೀರೆ ಅಂಥದ್ದು.
ಈಗ ಮೂರು ಹೊತ್ತು ಬಿಸಿದು ಮಾಡ್ಕೊಂಡು ಉಣ್ತಾರೆ.
ಹಾಂ,
ಈಗ ಮೂರು ಹೊತ್ತು ಉಣ್ತಾರೆ ಬಿಸಿದು ಬಿಸಿದೆ. ಅವಾಗ ಎಲ್ಲಿ ಚಂಜಲೆ ಮಾಡೋದು ಮಾಡೋದಾದಾಗ ಚಂಜಲೆ ಮುಂಜಾನೆ ಅದೇ ರೊಟ್ಟಿ ಮಾಡೋದು, ಪಲ್ಯ ಮಾಡೋದು, ನುಚ್ಚಾಕಿ ಪುಂಡಿ ಪಲ್ಯ ಮಾಡೋದು, ಕಾಳು ಹಾಕಿ ಹಿಂಡಿ ಪಲ್ಯ ಮಾಡೋದು.
ಅದೇ. ಹ್ಞೂ, ಮೂರು ದಿನ ನಾಲ್ಕು ದಿನ ನಾಲ್ಕು ದಿನ ಉಂಡೀವಿ.
ಹ್ಞೂ, ನಾಲ್ಕು ದಿನ ಉಂಡು
ಹ್ಞೂ
ಒಂದು
ಏನೇನೇನೇನು ಇದ್ದಿದ್ದಿಲ್ಲ.
ಹ್ಞೂ ಹಾಂ
ಉಳ್ಳಾಗಡ್ಡಿ ಖಾರ ಕುಟ್ಟೋದು, ಅಗಸಿ ಹಿಂಡಿ ಕುಟ್ಟೋದು,
ಹ್ಞೂ
ಹಾಂ ಹ್ಞೂ
ಖಾರ ಹಿಂಡಿ ಕುಟ್ಟೋದು, ಇಂಥದ್ದೆಲ್ಲ ಮಾಡಿಕೊಂಡು ಇಂಥದ್ದು ಉಳ್ಳಾಗಡ್ಡಿ ಖಾರ ಉಳ್ಳಾಗಡ್ಡಿ ಸಣ್ಣಗೆ ಕೊಯ್ದು ಇಟ್ಟು ಮೆಣ್ಸಿನ್ಕಾಯಿ ನೆನೆ ಇಟ್ಟು ಕಲ್ಗಲ್ಲಾಗ ಸಣ್ಣಗೆ ಅರೆದು ಕಡ್ಲೆ ಬ್ಯಾಳೆ ಬೆಳಿತಿದ್ದರು, ತೊಗರಿ ಬೆಳಿತಿದ್ದರು.
ಹ್ಞೂ.
ಕಡ್ಲೆ ಬ್ಯಾಳೆ ನೆನೆ ಇಟ್ಟು ಖಾರ ಕುಟ್ಟೋರು. ಈಗ ಅಂಥದ್ದೇ ಹಚ್ಕೊಂಡು ಉಣೋದು. ಶೇಂಗಾ ಬೆಳೆದ್ರೂ ಶೇಂಗಾನು ಕಮ್ಮಿ ಅಂದ್ರೆ.
ಹ್ಞೂ
ಜೋಳ, ಸಜ್ಜೆ, ಗೋಧಿ, ಖಾರೆಳ್ಳು, ಎಳ್ಳು.
ಹಾಂ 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 ಹಾಂ.
ಆಗ ಇವು ಎಣ್ಣೆ ಇಲ್ಲ, ಪುಡಿ ಇಲ್ಲ, ಅಷ್ಟೇ
ಹ್ಞೂ
ಹ್ಞೂ ಅವಾಗೇನು.
ಬೆಳೆಯೋದು.
ಹ್ಞೂ
ಅವಾಗ ಏನು ಎಣ್ಣೆ ಹೊಡೆಯೋದಿಲ್ಲ, ಪುಡಿ ಹೊಡೆಯೋದಿಲ್ಲ, ಮಿಸನ್ಗೆ ಹಾಕ್ತಿದ್ದಿಲ್ಲ,
ಹ್ಞೂ ಹ್ಞೂ.
ಹ್ಞೂ ಮತ್ತು ಹ್ಯಾಂಗೆ ಮಾಡ್ತಿದ್ರಿ ನೀವು ರಾಶಿ ಅದು?
ಹಂತಿ ಕಟ್ಬೇಕು. ರಾಶಿ ಹಂತಿ ಕಟ್ತೀವಿ ರೀ.
ಹಂತಿ ಎಂಟು ಎತ್ತು
ಹಂತಿ ಅಂದ್ರೆ?
ಎತ್ತು.
ಎಂಟು ಎತ್ತು ಕಟ್ಟಿ ಹಂತಿ ಸುತ್ತ ತಿರುಗ್ಸೋದು.
ಹಾಂ, ನಡ್ಬರ್ಕ ಒಂದು ಮೇಟಿ ಕಟ್ಟಿಗೆ
ಮೇಟಿ
ಹ್ಞೂ
ಹಂತಿ.
ಮೇಟಿ ಮೇಟಿ ಕೋಟಿ ಇದ್ದ ಇದ್ದ ಇದ್ದವರು ಮೇಟಿ ಹಿಂದೆ
ಹ್ಞೂ, ಹಾಂ, ಮೇಟಿ ಒಂದು ಕೆಳಗೆ.
ಹ್ಞೂ
ಮೇಟಿಯಿಂದ ಆಡಿ ಸರ್ವಜ್ಞ ಅಂತ ಪದ.
ಹಾಂ,
ಕೋಟಿ ಇದ್ದೇ ಇದ್ದವ ಮೇಟಿ ಹಿಂದೆ.
ಮತ್ತೆ
ಹ್ಞೂ
ಈ ಸದ್ದ ಮೇಟಿ ಹಾಕಿ ಈಗ ಮಿಸನ್ ಬಂದವ, ಅದು ಬಂದವ. ಈಗ ಅದರ ರಾಶಿ ಮಾಡ್ತಾರ, ಬರ ಹಾಕ್ತಾರ.
ಹ್ಞೂ
ಅವಾಗ ಭಾಳ ನೇಮ ನಿತ್ತಿ ಕಿಚಡಿ ಮದನ್
ಹ್ಞೂ
ಹ್ಞೂ
ಕಿಚಡಿ ಅಂತೇಳಿ ಹೊಲಕ್ಕೆ ಹೊತ್ಕೊಂಡು ಹೋಗಿ ಎಂಟು ಎತ್ತು ಕಟ್ಟಿ.
ಹ್ಞೂ. ಸೀರೆ ಸೀರೆ ತರ್ಬೇಕು, ಗಡ್ಡಿಗೆ ಏರ್ಸ್ಬೇಕು,
ಹಾಂ ಹಾಂ.
ಹ್ಞೂ ಹ್ಞೂ
ಕೆಂಪು ಸೀರೆ ತಂದು ಆಯಿತು ಕಿಚಡಿ ಮಾಡಿ ಎಲ್ಲರಿಗೆ ಊಟಕ್ಕೆ ಕೊಡ್ಬೇಕು. ಎತ್ಗಳು ಅವಾಗ ಹೊರಗೆ ಬಿಡ್ಬೇಕು.
ಹ್ಞೂ.
ಹ್ಞೂ
ಹಾಲು ಕಿಚಡಿ ಎತ್ತಿಗೆ ಉಣಿಸ್ಬೇಕು, ಮನ್ಷ್ಯರು ಉಣ್ಬೇಕು.
ಹ್ಞೂ
ಉಂಡು ಕೇರಿ ಆ ಕಿಚಡಿ ತುಂಬ ಮಾಡಿದ ಗಡಿಗ್ಯಾಗ ಜೋಳ ತುಂಬ್ಕೊಂಡು ಮನಿಗೆ ಬರ್ಬೇಕು.
ಹ್ಞೂ ಹಾಗೆಲ್ಲ ಮಾಡ್ತಿದ್ರು ಅವಾಗ.
ಹಂಗೆ.
ಅದು ಮೆಟ್ಟ ಮೆಟ್ಟಿನ ಹಲ್ಲಿ ಅಂತೇಳಿ ಅದು ಹಲ್ಲಿ ಹಚ್ಚಿ ನಾಲ್ಕು ದಿನ ಐದು ದಿನ ತೂರದೆ ತೂರದೆ ತೂರಿ ರಾಶಿ ತುಂಬ ನಾಲ್ಕು ಚೀಲ ಐವತ್ತು ಚೀಲ ಜೋಳ ಬೆಳಿಬೇಕು, ನಾಲ್ಕು ಚೀಲ ಐವತ್ತು ಚೀಲ
ಹ್ಞೂ ಹ್ಞೂ
ಅಷ್ಟು ಮಾಡಿದ್ರೂ
ಶೇಂಗಾ ಬೆಳಿಬೇಕು. ಹ್ಞೂ,
ಹಾಂ,
ಅಷ್ಟು ಮಾಡಿದ್ರು ಕೈ ಮೇಲೇನೆ
ತೂರದೆ ತೂರದೆ
ಕೈ ಮೇಲೆ.
ನಲ್ವತ್ತು ಐವತ್ತು ಚೀಲ ತನನು.
ಅವಾಗ ತೂರದೆ. ಹ್ಞೂ, ತೂರದೆ ನೋಡು.
ಅಯ್ಯಪ್ಪ.
ಅವಾಗ
ಹ್ಞೂ
ಹ್ಞೂ ಹಾಂ.
ನವ್ಣೆ ಗರಗ ಹೋದ್ರಿ ಇವಾಗ ಹೋದ್ರಿ ಕುಟ್ಬೇಕು.
ಹ್ಞೂ.
ಕುಟ್ಟು ಹೋದ್ರಿಗೆ ಅಂದ್ರೆ ಸಣ್ಣ ಅಕ್ಕಿ
ಹಂಗಂದ್ರ?
ನವಣಿ.
ನವಣಿ ಹೋದ್ರಿ.
ಹ್ಞೂ.
ಹ್ಞೂ, ಅವು ಎಲ್ಲೇ ಈಗ ಏನು ಇಲ್ಲ.
ನಾವು ನೋಡಿ ನಾವು ನೋಡಿಲ್ಲ, ನಾವು ನೀನು ನೋಡೇ ಇಲ್ಲ ಬಿಡು.
ಅವೆಲ್ಲ ಬೆಳೆದು ನವಣಿ ಅನ್ನ ಮಾಡೋದು,
ಹಾಂ,
ಹಾಂ, ಅಕ್ಕಿ ಇದ್ದಿದ್ದಿಲ್ಲ ಅವಾಗ ನಿಮ್ಗೆ?
ಇಂಥದ್ದೆಲ್ಲ ನವಣಿ.
ಇಲ್ರಿ, ಅಕ್ಕಿ ಇದ್ದಿದ್ದಿಲ್ಲ.
ಇಲ್ಲ ಇಲ್ಲ, ಅಕ್ಕಿ ಇದ್ದಿದ್ದಿಲ್ಲ.
ಅಕ್ಕಿಯಿಂದ ಅನ್ನ ಮಾಡಿಲ್ಲ.
ಇಲ್ಲ, ಈಟಿಟ್ಟು ಬೀಸನ ತಗೊಂಡು ಒಂದು ಕೈಗೆ ಏಳು ಕಿಲೋ ಕುಟ್ಟಿ ರೊಟ್ಟಿ,
ಅಕ್ಕಿ ಅನ್ನೋದೇ ಇಲ್ಲ. ಹ್ಞೂ ಹ್ಞೂ.
ಅಬ್ಬಬ್ಬ.
ಅಷ್ಟು ರೊಟ್ಟಿ ಮಾಡ್ಬೇಕು.
ಹ್ಞೂ
ಹೊಲ್ದಾಗ ಪುಂಡಿ ಪಲ್ಯ, ಎಣ್ಣೆ ಪಲ್ಯ
ಹಾಂ.
ಹ್ಞೂ
ತಂದು ಬೆಳ್ಳುಳ್ಳಿ ಹಾಕೋದು, ಇಟ್ಟು ಖಾರ ಹಾಕೋದು, ಇಟ್ಟಿಟ್ಟು ಕುಟ್ಟೋದು, ಭಾಳ ಸಣ್ಣ ಕುಟ್ಟೋದು.
ಹ್ಞೂ ಹ್ಞೂ
ಈ ಕಡೆ ಒಂದು ಇಡೋದು, ಈ ಕಡೆ ಇಟ್ಟಿಟ್ಟು ಹಚ್ಚೋದು, ಗಂಡಸ್ರಿಗೆ ಊಟಕ್ಕೆ ಕೊಡೋದು.
ಹ್ಞೂ ಹ್ಞೂ
ಅದನ್ನು ಹಾಲು ಏನಿದ್ರೆ ಹಾಲು ಹಾಕ್ಕೊಂಡು ರೊಟ್ಟಿ ಮುರ್ಕೊಂಡು ಉಣ್ಣೋದು.
ಹ್ಞೂ
ಹೊಡೆದೆತ್ತ ಅಂಗಳಕ್ಕೆ ಬಂದಾರ.
ಹ್ಞೂ
ಕಲ್ಲಾಗ ಹೊಡ್ದು ಸಪ್ಪ ನುಚ್ಚು ಮಾಡಬೇಕು.
ಹಾಂ, ಸೆರಗೀಲಿ ಸೆರಗೀಲಿ ಸುಂಕ ವರಿಸ್ಯಾಳ,
ಹಾಂ
ಹ್ಞೂ
ಸೆರಗೀಲಿ ಸುಂಕ ವರಿಸ್ಯಾಳ ಶಾಂತಮ್ಮ, ಏಟಾಯ್ತು ರೀ ಅಣ್ಣ ನಿಮ್ಮ ರಾಶಿ,
ಹಾಂ.
ಹ್ಞೂ
ಏಟಾಯ್ತು ರೀ ಅಣ್ಣ ನಿಮ್ಮ ರಾಶಿ ರಮೇಶ, ಹೊಡ್ತ್ಯಾಗ ಮಾಲ ಆಟಗಾಸಿ.
ಹ್ಞೂ ಹ್ಞೂ. ಅದು ನಮಗೇನು ಅರ್ಥನೇ ಆಗಲಿಲ್ಲ ಅದು.
ಹ್ಞೂ.
ಅಂತಿ ಪದ
ಅಂತಿ ಪದನಾ?
ಅಂತ್ಯಾಗ.
ಹಾಂ, ಹಂಗ ನೀವೆಲ್ಲ ಹೇಳೋದು ಕೇಳ್ಬೇಕಾದ್ರೆ ನಾವು ಅವಾಗೆ ಹುಟ್ಬೇಕಾಗೈತೆ ಬಿಡು ಅಂತ
ಹ್ಞೂ,
ಹಾಂ ಹಾಂ
ಅನಿಸ್ತದ.
ಅವಾಗ ಹುಟ್ಬೇಕು ನೀವು. ಹ್ಞೂ
ಹಾಂ ಹಾಂ.
ಕರೆನೆ, ಆಗಿಂದ ಯಾವುದು ನಾವು ನೋಡಿಲ್ಲಲ್ಲ.
ಹ್ಞೂ ಹ್ಞೂ. ಅವಾಗ ಏನು ಎಣ್ಣೆ ಇಲ್ಲ, ಪುಡಿ ಇಲ್ಲ, ಒಡೆಯೋದಿಲ್ಲ, ಜಳ್ಕೋದಿಲ್ಲ.
ಹ್ಞೂ
ಒಂದು ಅವು ತೊಗರಿಗೆ ಹುಳ ಬಂದವು ರೀ, ಬಂದ್ರೆ ಒಂದು ಚೀ
ಹ್ಞೂ
ಚಾಳಿ
ಚಾಳಿ ಮಾಡ್ತಿದ್ದೀವಿ ರೀ.
ಹ್ಞೂ
ಚಾಳಿ ಮಾಡಿ ಜಾಡ್ಸೋದು.
ಚಾಳಿ ಮಾಡೋದು, ಹಿಂಗೆ ಜಾಡ್ಸೋದು, ಅವು ತೋಡೋದು, ಅವು ನೆಲ್ದಾಗ ಮುಚ್ಚಿ ಬಿಡ್ತಿದ್ವಿ.
ಹ್ಞೂ ಹ್ಞೂ ಹ್ಞೂ. ಅಂದ್ರೆ ಎಣ್ಣೆ ಪುಡಿ ಏನು ಹೊಡಿತಿದ್ದಿಲ್ಲ ಅವಾಗ, ಇದ್ದಿದ್ದಿಲ್ಲ.
ಇಲ್ಲ ಇಲ್ಲ. ಹ್ಞೂ, ನಸಿನಾಗ ಹೋಗೋದು, ಅವು ಜಾಡ್ಸೋದು, ಮುಚ್ಚೋದು.
ಹ್ಞೂ ಹ್ಞೂ
ಹ್ಞೂ,
ಮತ್ತ ಹೋತಂದ್ರೆ ಮತ್ತ ತಿಂದು ಬಿಡೋದು.
ತಿಂದು ಬಿಡೋದು.
ಮತ್ತ ಇದ್ದಕ್ಕಿದ್ದಂಗೆ.
ಇಷ್ಟೇ ಮಾಡಿ ಬೆಳ್ದೀವಿ ರೀ ನಾವು.
ಹಾಂ, ಇದ್ದಕ್ಕಿದ್ದಂಗೆ ಎಲ್ಲ.
ಹ್ಞೂ. ಅಂದ್ರೆ ಅವಾಗಿಂದ ರುಚಿ ಶಕ್ತಿ ಜಾಸ್ತಿ ಇತ್ತು.
ಹಾಂ, ಅಯ್ಯೋ.
ಇಲ್ಲ ಇಲ್ಲ, ಈಗ ಇಲ್ರಿ, ಅವಾಗ
ಹ್ಞೂ
ಹ್ಞೂ
ಜಾಸ್ತಿ ರೀ.
ಹ್ಞೂ
ಹ್ಞೂ.
ಕಲ್ಲಾಗ ಹೊಡೆದದ್ದು ಊಟ ಮಾಡಿದ್ರಂಗ, ಇದು ಸುಟ್ಟದ್ದು ಊಟ ಮಾಡೋದಂಗ.
ಅಂದರೆ ನಾವು ಈ ಸದ್ಯ ಈಗಿನವ್ರು ನಾವು ಹಿಂಗೆ ಅದೀವಿ, ನೀವು ಅಂದ್ರೆ ಇನ್ನೂ ಕಟ್ಟಿ ಅದಿರಿ ನಾವು.
ಹಾಂ ಹಾಂ
ನಿಮ್ಗೆ ಏನಿಲ್ಲ ಅಂದ್ರೆ ಒಂದು ಎಪ್ಪತ್ತು ಮ್ಯಾಗಾರ ಅದಾವ ನಮ್ಮ ಅಜ್ಜಿಗೆ, ನಮ್ಮ ಅತ್ತಿಗೆ ಎಪ್ಪತ್ತು ಮ್ಯಾಗ ಅದಾವ ವಯಸ್ಸು.
ಹಾಂ, ಹಾಂ ಹಾಂ, ಆಗ್ಯಾವ.
ಎಪ್ಪತ್ತು ಆಗ್ಯಾವ.
ಹ್ಞೂ. ನಮ್ಮ ಅಪ್ಪಗೆನೆ ಅರವತ್ತೆರಡು ನಡಿತಾವೆ.
ನೋಡಿ,
ಮತ್ತು ನಮ್ಮ ಅಪ್ಪನಕಿನ್ನ ಹತ್ತು ವರ್ಷ ದೊಡ್ಡಕಂತ ನಮ್ಮ
ಹ್ಞೂ,
ಹತ್ತು ವರ್ಷ ದೊಡ್ಡದು.
ಆಯಿ. ಹ್ಞೂ.
ಎಂಟು ವರ್ಷ.
ಹಾಂ,
ನಿಮ್ಮ ಅಪ್ಪನ್ಕ ಎಂಟು ವರ್ಷ, ನನ್ನ ಮ್ಯಾಲೆ ಎಂಟು ವರ್ಷಕ್ಕೆ ಹುಟ್ಟ್ಯಾನ.
ಎಂಟು ವರ್ಷ.
ಹೌದಾ? ಅಂದ್ರೆ ಎಪ್ಪತ್ತು ವರ್ಷ ಆದವು.
ಹಾಂ,
ಹ್ಞೂ, ಎಪ್ಪತ್ತು ವರ್ಷ ಆಗ್ಯಾವ.
ಹಾಂ, ಎಪ್ಪತ್ತು ವರ್ಷ ಆದವು.
ಈಗ ಆಯಿ ನೂರು ವರ್ಷ ಆದ್ರೂ ಅಷ್ಟು ಇರ್ತಾಳೆ.
ಹಾಂ, ಅಂದ್ರೆ ಗಟ್ಟಿ, ಅಂದ್ರೆ ಗಟ್ಟಿ ಜಾಸ್ತಿ, ಗಟ್ಟಿತನ ಜಾಸ್ತಿ ನಿಂಬಲ್ಯಾಕ ಕಸುವ.
ಗಟ್ಟಿ ಗಟ್ಟಿ. ಹಾಂ, ಮತ್ತೆ ಇಲ್ಲ,
ನಾವಿಲ್ಲ ಮೂವತ್ತು ವರ್ಷನವ್ರು ಅದೀವಿ ಈಗ. ನಮ್ಮದೇ ಈಗ ಪಟಕ್ನೆ ಏಳಕ್ಕೆ ಬರಲ್ಲ, ಪಟಕ್ನೆ ಕುಂದ್ರಕ್ಕೆ ಬರಲ್ಲ.
ಕುಂದ್ರಲಕ್ಕ ಬರಲ್ಲ.
ಏನು ಮಾಡ್ತೀವಿ ಈಗ ನಮಗೆ ಎಲ್ಲ ಸವಕಳಿ ಆಗಕತ್ತಾವ ಕುಂತಲ್ಲೇ ಕುಂತು.
ಮತ್ತೆ ಈಗ ಹೌದ್ರಿ, ಈಗೇನು ಏಳು ಎಂಟು ಮಕ್ಳು ಅಂತಾರಲ್ಲ, ಹಾಂ, ಆಯಿತು.
ನಿಮ್ಮಷ್ಟು ಮಾಡಿಲ್ಲ ಮಟ್ಟಿಲ್ಲ ನಾವು. ಅಯ್ಯಪ್ಪ.
ಸೂಜಿಲ್ಲ, ಡಾಕ್ಟ್ರ್ ಕರ್ಸೋದಿಲ್ಲ, ಏನಿಲ್ಲ.
ಹಾಂ.
ಚಂತನ ದವತಿ ಮಾಡಿದಾರೆ ಅದು ಸಂಜಿಗೆ ಬಡೆತನಾರ.
ಹ್ಞೂ
ಈಗ ಎಲ್ಲಿ ಐದರಾಗ್ಲಿಂದ ಒಂದರಾಗ್ಲಿಂದ ತೋರಿಸಿದ್ದು ಕಡೆತನ ತೋರ್ಸೋದು. ಹಾಂ, ಸೂಜಿ ಮಾಡಿ ಏನೋ ಮಕ್ಕಳು ರೊಕ್ಕ ಹಾಕಿ ಕೊಂಡ್ಕೊಳ್ಳೋದು.
ಹಂಗೈತಲ್ಲಮ್ಮ. ಕೊಂಡ್ಕೊಂಡಂಗ ಹೌದು, ನಿಜವಾಗ್ಲು ಇದು ನಿಜ ಇದು.
ಹಾಂ ಹಾಂ, ಅವಾಗೇನು
ಹೌದು, ಯಾಕಂದ್ರೆ ನಾವು ಊಟ ಮಾಡೋ ಮಾಲ್ ಹಂಗೈತಲ್ಲಮ್ಮ, ನಾವು ತಿನ್ನೋದು ವಿಷಕಾರಿ ಈಗ ಸದ್ದ.
ಈಗೇನದು ಏನಿಲ್ಲ, ಇಲ್ಲಿಂದ ತೋರ್ಸೋದು ಅಲ್ಲೇ ತನಕ ತೋರ್ಸೋದು.
ಹ್ಞೂ
ನಾವೇನದು ಏನು ಅಂದ್ರೂ ಇಲ್ಲ.
ನೀವೆಲ್ಲ ನ್ಯಾಚುರಲ್ ಅಂದ್ರೆ ಅವಾಗ ಜವಾರಿ ಮಾಲ್, ಜವಾರಿ ಅಂತೀವಲ್ಲ, ಆ ಥರ ಜವಾರಿ ಉಂಡು ಬೆಳೆದವ್ರು ನೀವು.
ಹಾಂ ಹಾಂ, ಈಗ ಒಂದು ಐದು ಆರು ಏಳು ಎಂಟು ಹತ್ತು ಹನ್ನೊಂದರ ತನಕ ಹಡ್ದಾರ.
ಹನ್ನೊಂದು ಹನ್ನೆರಡು
ಈಗ ಅನ್ನ ಅನ್ನೋದು ನೀವು ಯಾವಾಗ ಉಣಕತ್ರಿ? ಅನ್ನ ಅನ್ನೋದು ಯಾವಾಗ ಬಂತು ನಿಮ್ಗೆ?
ನಮ್ಗೆ ಎಲ್ಲ ಇದು ನಮ್ಮದು ಮುಳುಗಿತ್ತು ರೀ. ಈಗ ಬಂದದ ನೋಡಿ.
ಈಗ ಬಂದದ.
ಈಗ ಒಂದು ಒಂದು ಹತ್ತು ಹದಿನೈದು ವರ್ಷ ಆಗ್ಯದ.
ಮತ್ತು ಹಾಂ ಹಾಂ
ಎಷ್ಟು ವರ್ಷ ಆಯ್ತಮ್ಮ ಅನ್ನ ಉಳಕತ್ ನೀವು?
ಇಪ್ಪತ್ತು ವರ್ಷ ಆಯ್ತು ನೋಡಿ.
ಹಾಂ
ಇಪ್ಪತ್ತು ವರ್ಷ.
ಹಾಂ ಹಾಂ ಹಾಂ, ಜೋಳದ
ಅಲ್ಲಿಗೆ ನಮ್ಮ ಮೊದ್ಲು ಏನದ ಬರೀ ನೀವು ಜೋಳ ಅದು ನುಚ್ಚ ರೊಟ್ಟಿ.
ಹಾಂ
ನುಚ್ಚು, ಸಜ್ಜಿ ಸಂಗ್ಟಿ, ಮಜ್ಜಿಗೆ ಅಂಬ್ರ, ಹಾಲು, ಮೊಸ್ರು, ಚೌಳಿಕಾಯಿ, ಬದ್ನೆಕಾಯಿ, ಪುಂಡಿ ಪಲ್ಯ ಹೊಲ್ದಂದು ಹೊಲ್ದನ್ ಮಾಲೇ.
ಹ್ಞೂ ಹ್ಞೂ ಹ್ಞೂ
ನಾವು ಸಂತೆ ಪಾಟಿ ಪ್ಯಾಟಿ ಮಾಡಿಲ್ಲ.
ಹ್ಞೂ ಎಲ್ಲ ಹೊಲ್ದಾಗ ಸಿಗ್ತಿತ್ತು.
ಹೊಲ್ದಾಗೆ ಎಲ್ಲನೂ ಕಾಯಿಪಲ್ಲೆ ಹೊಲ್ದಾಗ ತರೋದು, ಅದೇ ಉಣ್ಣೋದು.
ಅಂದರೆ ನೀವು ಹಿಂಗದಿರಮ್ಮ.
ಹ್ಞೂ, ನಾವು ಸಂತಿಗೆ ಹೋಗಿ ಕೈ ಚೀಲ ಒಯ್ದು ಅದು ಇದು ತಂದಿಲ್ಲ.
ಹ್ಞೂ ಹ್ಞೂ ಅಂದರೆ ಇವಾಗೆಲ್ಲ ಬರೀ ಎಣ್ಣೆ ಪುಡಿ ಹೊಡೆದಿರ್ತಾರೆ, ಸಂತೆ ಒಳಗೆ ಇಟ್ಕೊಂಡು ಕುಂತಿರ್ತಾರೆ, ಅಂಥದ್ದೆಲ್ಲ ತಿಂದ್ಬಿಟ್ಟು ನಾವು ಹಿಂಗದೀವಿ.
ಹ್ಞೂ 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 ಹ್ಞೂ
ಆಮೇಲೆ ದೋಸೆ ಪಡ್ಡು ಎಲ್ಲ ಗೊತ್ತಾ ನಿಮ್ಗೆ ಅವಾಗ?
ಏನು ಗೊತ್ತಿಲ್ಲ ರೀ, ನಾಷ್ಟ ಅಂಬೋದೇ ಗೊತ್ತಿಲ್ಲ.
ನಾಷ್ಟ ಮಾಡಿಲ್ಲ ನೀವು ಒಟ್ಟ?
ಗೊತ್ತಿದ್ದಿಲ್ಲ ನಮಗೆ. ಹಾಂ,
ಏನಿಲ್ಲ, ಇಲ್ಲ
ಉಪ್ಪಿಟ್ಟು ಪಪ್ಪಿಟ್ಟು ಇಂಥದ್ದು ಏನು
ಇಲ್ಲ ಇಲ್ಲ ಇಲ್ಲ
ಏನು
ಇದ್ದಿದ್ದಿಲ್ಲ?
ಇಲ್ಲ.
ಉಪ್ಪಿಟ್ಟಿಲ್ಲ, ನಾಷ್ಟ ಇಲ್ಲ, ಅದು ಚಹಾ ಇಲ್ಲ,
ಹಾಂ
<laughs> ಚಾನು ಕುಡ್ತಿದ್ದಿಲ್ಲ?
ಅದು ಏನೋ
ಹ್ಞೂ ಹ್ಞೂ
ಆ?
ಏನೋ ಏನೋ ಅವು ಅಪಿ ಬೀಗರು ಬಂದ್ರೆ, ಯಾವಾಗ ಏನೋ ಬೀಗರು ಬಂದ್ರೆ
ಯಾವಾಗನ ಬೀಗರು ಬಂದರೆ ಇಟ್ಟು ಮಾಡೋದು ಚಾ.
ಹ್ಞೂ
ಅದು ಬೆಲ್ಲ ಹಾಕಿ.
ಹಾಂ, ಬೆಲ್ಲದ ಚಾ.
ಹ್ಞೂ ಸಕ್ರೆ ಸಕ್ರೆ ಇದ್ದಿದ್ದಿಲ್ಲನ ಅವಾಗ?
ಇಲ್ಲ, ಇದ್ದಿದ್ದಿಲ್ಲ. ಸಕ್ ಕೆಂಪು ಸಕ್ರೆ ಇತ್ತು ರೀ.
ಹೌದಾ?
ಹ್ಞೂ, ಕೆಂಪು ಸಕ್ರೆ ರೀ ಅದು.
ಕೆಂಪು ಸಕ್ಕರೆ ಅಂದ್ರೆ?
ಕೆಂಪು ಸಕ್ರೆ ಅಂತ ಬರ್ತದೆ ರೀ, ಬೆಲ್ಲದಂಗೆ ಉದುರ ಕೆಂಪು ಸಕ್ರೆ.
ಹ್ಞೂ
ಅದು ಬೆಲ್ಲದ ನಮೂನಿನೇ ಹಿಟ್ಟಿನ ಹಂಗೆ ಬರ್ತಿತ್ತು ಅದು, ಹಿಟ್ಟಿನ ಹಂಗೆ.
ಉದ ಹಿಟ್ಟಿನಾಗ ಉದುರು ಉದುರ ಸಣ್ಣ ಕಮ್ಮಿ
ಹೌದಾ?
ಅದನ್ನು ಯಾವ್ದು ಎದ್ರಾಗ ಆತಿತ್ತು ಏನೋ ಗಾಣದಾಗೆ ಆತಿತ್ತು, ಎದ್ರಾಗ ಆತ.
ಕಮ್ಮಿ ಉದುರ. ಹ್ಞೂ, ಅದ್ರಾಗ ಆತಿತ್ತು.
ಅದು ಕೆಂಪು ಸಕ್ರೆ ಅಂತೇಳಿ ಅದು
ಹ್ಞೂ,
ಹ್ಞೂ
ಸಕ್ರೆ ಹಾಕಿ ಚಾ ಮಾಡ್ತಿದ್ರು ಅದು.
ಅದು ಶಾವ್ಗೆ ಬರೀ ಅದೇ ರೀ, ಶಾವ್ಗ್ಯಾಗ ಸಕ್ರೆ.
ಹ್ಞೂ, ಅದು ಎಲ್ಲ ಬೆಲ್ಲದ ಸಂಬಂಧ, ಅದನ್ನು
ಹ್ಞೂ
ಹ್ಞೂ,
ಬೆಲ್ಲದಂಗೆ ಅಂದ್ರೆ ಕೆಂಪು ಸಕ್ರೆ ಹಾಕಿ
ಹ್ಞೂ
ಅಂದ್ರೆ ಇದು ಮೊರ ಸಕ್ರೆ ಇಲ್ಲ.
ಚಾ ಮಾಡೋದು. ಎಲ್ಲ ಬೆಲ್ಲದ ಚಾ ಕುಡಿಯೋದೇನ.
ಬಿಳಿ ಸಕ್ಕರೆ ಅಮ್ಮ, ಬಿಳಿ ಸಕ್ಕರೆ ಇದ್ದಿದ್ದಿಲ್ಲ ಅವಾಗ?
ಅವಾಗ ಏನಿಲ್ಲ ರೀ, ಬಿಳಿ ಸಕ್ರೆ ಅಂಬೋದೇ ಇಲ್ಲ.
ಹ್ಞೂ
ಚಾಕ್ಕೆ ಏನದ ಕೆಂಪು ಸಕ್ರೆ, ಹೋಳ್ಗೆ ಬೆಲ್ಲ.
ಹ್ಞೂ
ಈಗೇನದ್ರಿ ಬರೇ ಬಿಳಿ ಸಕ್ರೆ ಚಹಾ ಕುಡಿಯೋದು, ಅದ್ರಾಗ ಹಾಕ್ಯಂಡು ಉಣ್ಣು, ಇದ್ರಾಗ ಹಾಕ್ಯಂಡು ಉಣ್ಣು, ಬೆಲ್ಲದ ಸಾ ಇದು ಸಾರ್ನ್ಯಾಗ ಉಣ್ಣು, ಇದು ಎಲ್ಲದ್ರಾಗ ಉಂಡೆ ಸುಡ್ಗಾಡು ಸುಗರ್ ಹೆಚ್ಚಿಗೆ ಆಗ್ಯದ, ಬಿ ಪಿ ಹೆಚ್ಚಿಗೆ ಆಗ್ತದ.
ಈಗ ಚಾದಾಗ ಬಿಸ್ಕೊಟ್ ತಿಂದೆ, ಬಿರಡ್ ತಿಂದೆ, ಇಂಥವೆಲ್ಲ ತಿಂತಾರೆ.
ಹಾಂ, ಬಿಸ್ಕೊಟ್ ತಿಂದೆ ಇಂಥವೆಲ್ಲ ನಡ್ದದ ರೀ. ನಮ್ಗೆ ಇನ್ನವರೆಗಿನ ಅದು ಗೊತ್ತಿಲ್ಲ ರೀ.
ಹಾಂ, ಅದು ನಮ್ಗೆ ಗೊತ್ತೇ ಇದ್ದಿದ್ದಿಲ್ಲ.
ನಮ್ಗೆ ಸುಗರ್ ಇಲ್ಲ, ಬಿ ಪಿ ಇಲ್ಲ, ಇನ್ನೊಂದಿಲ್ಲ,
ಹ್ಞೂ ಹ್ಞೂ
ಹ್ಞೂ ನಿಮ್ಗೇನು ಆವಾಗಿನ ಕಾಲ ಮತ್ತು ದವಾಖಾನೆ ಪಿವಾಖಾನೆ ಇದ್ವಾ ಇಲ್ಲ?
ಯಾವುದು ಇಲ್ಲ ರೀ ನಮ್ಗೆ. ದವಾಖಾನೆ ಇದಿಲ್ಲ ರೀ. ಹ್ಞೂ ಹ್ಞೂ,
ಹ್ಞೂ ಮತ್ತು
ಇತ್ತು ಯಾರನ್ನ ಹತ್ತಕ್ಕೊಬ್ಬರು.
ಯಾವಾಗ ಹತ್ತಕ್ಕೆ ಒಬ್ರು ಯಾವ ಏನು ಆ ಗುಳಿಗೆ ಅಂಬದೇ.
ಹಾಂ, ಯಾರ ದವಾಖಾನಿನೇ.
ಕಮ್ಮ.
ನುಂಗಿಲ್ಲ,
ಹ್ಞೂ.
ಹ್ಞೂ
ಗುಳ್ಗೆ ನುಂಗಿಲ್ಲ, ಸೂಜಿ ಮಾಡಿಸ್ಕೊಂಡಿಲ್ಲ ರೀ.
ಹ್ಞೂ.
ಹಿಂಗೆ ಬಾಣೆತನ ಆದ್ರೆ ಹೋಗಿ ದವಾಖಾನಿಗೆ ಹೋಗಿಲ್ಲ.
ಹ್ಞೂ
ಮನ್ಯಾಗೆ ಬಾಳೆತನ.
ಇಲ್ಲೇ ಮನ್ಯಾಗ. ಹ್ಞೂ
ಏ
ಯಮ್ಮ, ಈಗ ಸದ್ದ ಈಗ ನಮ್ಮ ಜನ್ರೇಷನಿಗೆ, ಈಗ ಸದ್ ನಮ್ಮಂಥವ್ರಿಗೆ ನೀವು ಏನು ಹೇಳ್ತೀರಿ?
ಹ್ಞೂ ಹ್ಞೂ ಹ್ಞೂ. ಏನು ಹೇಳಕ್ಕೇನು ರೀ, ಸುಮ್ಮನೆ ಕುಂತಲ್ಲೇ ಕುಂದ್ರಬಾರ್ದು ರೀ.
ಹ್ಞೂ
ಈಗ ಚಂದ ತಿರ್ಗಾಡ್ಬೇಕು ರೀ. ಈಗ ಯಾವ್ಯಾವ ಟೈಮಿಗೆ ಊಟ ಮಾಡಬೇಕು, ತಿರುಗಾಡ್ಬೇಕು.
ಹ್ಞೂ
ಈಗ ಕುಂತಲ್ಲೇ ಕುಂತ್ರಂದ್ರೆ ರೋಗ ಬರ್ತಾವೆ.
ಹ್ಞೂ
ತಿರುಗಾಡಿದಷ್ಟು ಮನುಷ್ಯಗ ಆರೋಗ್ಯ ಚಂದ ಆಗ್ತದೆ.
ಹ್ಞೂ
ನಾವೇನು ಹಿಂಗೆ ಕುಂತಲ್ಲೇ ಕುಂತಿಲ್ಲ ರೀ, ಅವಾಗ ತಿರುಗಾಡಿ ದಿಮಾಕ್ ಇದ್ರೆ ತಿರುಗಾಡ್ಬೇಕು, ಇದು ಖಾಲಿ ಇದ್ರೂ ತಿರುಗಾಡ್ಬೇಕು.
ಹ್ಞೂ
ಕುಂತಲ್ಲೇ ಕುಂತ ಈಗ ಸುಡುಗಾಡ ಜಡ್ಡು ಬಂದಾವೆ ರೀ.
ಹ್ಞೂ ಅದು ಕರೆ ಅಮ್ಮ, ಅದು ಕರೆ.
ಸುಮ್ಮನೆ
ಈಗಿನ ಜನ್ರು ಈಗ ನಮ್ಮ ನನ್ನ ಹಿಡ್ಕೊಂಡೆ ಹೇಳ್ತೀನಿ, ನಿಮ್ಮ ಥರ ನಾವು ಹೊಲಗಳಿಗೆ ಹೋಗಿಲ್ಲ, ನಡೆಯೋದು ಆಗಲ್ಲ, ಏನಿಲ್ಲ.
ಹಾಂ
ಅಂದರೆ ನಾವೆಲ್ಲ ವಾಕಿಂಗ್ ಅಂತ ಹೇಳ್ಕೆ ಮುಂಜಾನೆ ಒಂದು ತಾಸು, ಸಂಜೆಗೆ ಒಂದು ತಾಸು ಖಾಲಿ ಪೀಲಿ ತಿರ್ಗಾಡ್ಬೇಕಾಗ್ತದೆ.
ಹಾಂ ಮತ್ತು ಹಾಂ
ಅದನ್ನು ಮಾಡಂಗಿಲ್ಲ ನಾವು. ಯಾಕಂದ್ರೆ ನಮ್ದು ನೀವು ಹೇಳೋದ್ ಪ್ರಕಾರ ನೋಡ್ಬೇಕಂದ್ರೆ ನಮ್ದು ಭಾಳ ಆರಾಮ ಅನಿಸ್ತದೆ. ನೀವು ಅಷ್ಟೆಲ್ಲ ರಾತ್ರಿ ಬೆಳಗನ ಎದ್ದು ಮಾಡಿ ಮತ್ತೆ ಹೊಲಕ್ಕೆ ಹೋಗಿ
ಹಾಂ ನಿಮಗೆ ಆರಾಮ.
ಹ್ಞೂ ಹ್ಞೂ.
ಎಲ್ಲ ಒಟ್ಟು ಮಾಡ್ಕೊಂಬಂದಿರಿ.
ಹೊಲಕ್ಕೆ ಹೊಡ್ಯೋದು.
ಬೆಳಗಾನ ಬಾರ ರಾತ್ರಿಗೆ ಏಳ್ಬೇಕು,
ಹ್ಞೂ ಹ್ಞೂ.
ಅಷ್ಟೆಲ್ಲ ಮಾಡ್ರಿ ಅಂತ ಕಟ್ಟಿ ಅದಿರಿ.
ಹನ್ನೆರಡು ಗಂಟೆಗೆ.
ಒಂದು ಅರ್ಧ ರೀ, ಒಂದು ಅರ್ಧ ರೀ ಹೋಗ್ಬೇಕ್ ರೀ,
ಹಾಂ.
ಹ್ಞೂ ಅಷ್ಟು ನಮ್ದು ನಿಮ್ಮಷ್ಟು ಕಷ್ಟ ಇಲ್ಲ ನಮಗೆ.
ಅರ್ಧ ರೀ ಹೋಗ್ಬೇಕು ಕೂಸಿನ ಬಗಲಾಗ ಕೂಸಿನ ಎತ್ಕೋಬೇಕು, ಆ ತಲೆ ಮೇಲೆ ಬುತ್ತಿ ಹೊತ್ಕೋಬೇಕು.
ಅಂದ್ರೆ ಎಲ್ಲಿ ಎರಡು ಕಿಲೋ, ಮೂರು ಕಿಲೋ, ನಾಲ್ಕು ಕಿಲೋ ತನಕ, ಮೆ ಕಾ ನಾಲ್ಕು ಕಿಲೋಮೀಟ್ರ್ ತನಕ ನಡ್ಕೊತ ಹೋಗೀವಿ ನಾವು.
ಹ್ಞೂ ಹ್ಞೂ ಹಾಂ.
ಹ್ಞೂ
ನಡ್ಕೊತ ಹೋಗಿ ನಡ್ಕೊತ ಬಂದು ಮತ್ತೆ ಸಂಜಿಕ್ ಅಡ್ಗೆ ಮಾಡೋದು.
ಆಯ್ತು ಹೋಗು. ಅವಾಗ ಖಾರ
ಹ್ಞೂ
ಹ್ಞೂ.
ಮಿಸನ್ ಇದ್ದಿಲ್ಲ ರೀ. ಖಾರ ಕುಟ್ಟೇಬೇಕು. ಹಳ್ಳಿಗೆ ದೊಡ್ಡ ಹಾರಿ ತೊಗೊಂಡು ಮ್ಯಾಗ ಒಬ್ರು ಕೆಳಗೊಬ್ರು ಹಿಡ್ದು ಖಾರ ಕುಟ್ಬೇಕು.
ಹ್ಞೂ
ಹ್ಞೂ.
ಮನೆಗೆ ಕೊಟ್ರಿ ಮೆಣ್ಸಿನ್ಕಾಯಿ ಅದೆಲ್ಲ.
ಮನ್ಯಾಗೆ ಕುಟ್ಟಿ, ಮನ್ಯಾಗ ಅಕ್ಕಿ ಮಾತ್ರ ಮನ್ಯಾಗ ಕುಟ್ಟಿ ಮಾಡೀವಿ.
ಹ್ಞೂ
ಹ್ಞೂ ಹ್ಞೂ.
ದನಗಳಿಗೆ ಹುಲ್ಲು ತರಬೇಕು, ಮೇವು ತರಬೇಕು.
ನೋಡಿ ಸ್ನೇಹಿತರೆ, ಇಷ್ಟೊತ್ತೆಲ್ಲ ಅವ್ರ ಅನುಭವದ ಮಾತುಗಳು ಹೇಳಿದರು ಅಜ್ಜಿ ಇಬ್ಬರು ಸೇರಿಬಿಟ್ಟು. ಇವಾಗ ಈ ವಿಡಿಯೋ ಎಂಡ್ ಮಾಡೋಂಥ ಟೈಮ್ ಆಯಿತು. ಜಾಸ್ತಿ ವಿಡಿಯೋ ಲೆಂತ್ ಆದ್ರೆ ನಿಮಗೂ ಭಾಳ ಇದಾಗುತ್ತೆ.
ನಮಸ್ಕಾರ ರೀ ನಿಮ್ಗೆ ಎಲ್ಲರಿಗೆ ಧನ್ಯವಾದಗಳು, ನಮಸ್ಕಾರ.
ನಿಮಗೆಲ್ಲರಿಗೂ ನಮಸ್ಕಾರ ಹೇಳಕತ್ತಾರೆ ನೋಡ್ರಿ ಅಜ್ಜಿಯರು. ಅಂದ್ರೆ ಅವ್ರ ಅನುಭವದ ಮಾತು ಹೆಂಗಿತ್ತು. ಓಕೆ ಸ್ನೇಹಿತರೆ, ಸಿಗೋಣ ಮತ್ತು ನೆಕ್ಸ್ಟ್ ವಿಡಿಯೋದೊಂದಿಗೆ. ಈ ವಿಡಿಯೋದಲ್ಲಿ ಈ ಅಜ್ಜಿಯರ ಅನುಭವ ಅವ್ರು ಹೇಳಿದ್ರಲ್ಲ, ಆ ಅವ್ರ ಅನಿಸಿಕೆ ಕೇಳಿ ನಿಮಗೇನು ಅನ್ನಿಸ್ತು ಅಂತ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಹಾಕಿ ತಿಳಿಸ್ರಿ. ಸಿಗೋಣ್ರಿ ನೆಕ್ಸ್ಟ್ ವಿಡಿಯೋದೊಂದಿಗೆ. Thank you, bye bye.